ಇತ್ತ drone prathap ಅವರ ತಂದೆ ಈಗ ಮನೆಗೆ ಬಂದಿದ್ದಾರೆ. ಹೌದು, ಮನೆಗೆ ಬಂದಂಥ drone prathap ಅವರ ತಂದೆ ಮನೆ ಎಲ್ಲರಿಗೂ ಕೂಡ ಮಾತಾಡಿಸಿದ್ದಾರೆ. ಹಾಗೆ ಡ್ರೋನ್ಗೆ ಬಂದು ಮೊದಲಿಗೆ ಮಾತಾಡಿಸಿದ್ದಾರೆ ಅಂತ ಹೇಳ್ಬೋದು. ಎಲ್ಲರೂ ಕಾಯ್ತಿದ್ದಂಥ ಪ್ಲೇ ಆ್ಯಂಡ್ ಪಾಸ್ ಗೇಮ್ ಈಗ ಸ್ಟಾರ್ಟ್ ಆಗಿದೆ. ಈ ಪ್ಲೇ ಆ್ಯಂಡ್ ಪಾಸ್ ಗೇಮಲ್ಲಿ ಎಲ್ಲರೂ ಕೂಡ ಮನೆಗೆ ಬರ್ತಿದ್ದಾರೆ. ಇನ್ನು ಇದೇ ಸಮಯದಲ್ಲಿ drone prathap ಅವರು ತಂದೆ, ತಾಯಿ ಹಾಗೂ ತಂಗಿ ಬರ್ತಾರೆ ಅಂತ ತುಂಬಾ ಸಂತೋಷದಲ್ಲಿ ಕಾಯ್ತಾ ಇದ್ರು ಅಂತ ಹೇಳ್ಬೋದು. ಅದು ಸದ್ಯ ನಿರಾಸೆ ಆಗಿರಲಿಲ್ಲ. drone prathap ಅವರ ತಂದೆ ಇದೀಗ ಬಂದಿದ್ದಾರೆ ಮನೆಯೊಳಗೆ. ಇನ್ನು ತಂದೆಯನ್ನು ನೋಡಿದಂಥ ತುಂಬಾ ಸಂತೋಷವನ್ನು ಪಟ್ಟಿದ್ದಾನೆ drone prathap ಅಂತಲೂ ಕೂಡ ಹೇಳ್ಬೋದು. ಇನ್ನು ತಂದೆಗೆ ಮಾತಾಡಿಸ್ಬೇಕು ಅಂದರೆ ಅಲ್ಲಿ ಪಾಸ್ ಮಾಡಿದ್ದಾರೆ ಬಿಗ್ ಬಾಸ್. ಕೊನೆಗೆ ಕೂಡ ಸಿಕ್ಸ್ಟಿ ಸೆಕೆಂಡ್ಸ್ ಗೇಮನ್ನು ಕೂಡ ಕೊಡ್ತಾರೆ. ಈ ಅರವತ್ತು ಸೆಕೆಂಡ್ ಗೇಮ್ ಒಳಗೆ ಅವನ ತಂದೆಗೆ ಮಾತಾಡಿಸ್ಬೇಕಿದೆ. ತಂದೆಗೆ ಅಪ್ಪಿಕೊಂಡು ಕಣ್ಣೀರು ಹಾಕಿ ಕಾಲಿಗೆ ಬಿದ್ದು, ದಯವಿಟ್ಟು ನನ್ನ ಕ್ಷಮಿಸಿಯಪ್ಪ, ನಿಮ್ಮ ತಲೆ ಬಗ್ಸೋಂಥ ತುಂಬಾ ಕೆಲಸಗಳನ್ನ ನಾನು ಮಾಡಿಬಿಟ್ಟಿದ್ದೀನಿ ಅಂತೇಳಿ ಕೇಳ್ಕೊಳ್ತಾನೆ. ನೀನು ತಲೆ ಎತ್ತುವಂಥ ಕೆಲಸ ಮಾಡಿದ್ಯಾ, ಈಗ ನಾನು ಇಷ್ಟು ದಿನ ನೀನು ತಲೆ ಬಗ್ಸೋಂಥ ಕೆಲಸ ಮಾಡಿದ್ದೆ, ಆದರೆ ಈಗ ನೀನು ಹೊರಗಡೆ ಎಷ್ಟು ಜನಗಳ ಪ್ರೀತಿ ಸಂಪಾದನೆ ಮಾಡಿದ್ಯಾ ಗೊತ್ತಾ ಮಗನೇ ಅಂತಲೂ ಕೂಡ ಹೇಳಿ ತುಂಬಾ ಆಶ್ಚರ್ಯಪಡಿಸಿದ್ದಾರೆ. ಅಷ್ಟೇ ಅಲ್ಲ, ನೀನು ಇಲ್ಲಿಂದ ಬರ್ತಾ ಇದ್ದಂಗೆ ಮನೆಯೊಳಕ್ಕೆ ಬರಬೇಕು, ನಮ್ಮ ಮನೆಗೆ ಬರಬೇಕು, ನೀನು ನೀನೇನೇ ಇದ್ರೂ ನೀನು ಊರಿಂದನೇ ಮಾಡು ಕೆಲಸನ ಅಂತಲೂ ಕೂಡ ತುಂಬಾ ಹೇಳ್ಕೊಟ್ಟಿದ್ದಾರೆ ಈಗ ಅವರ ತಂದೆ ಅಂತಲೇ ಹೇಳ್ಬೋದು.